ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 125ನೆಯ ಅಧ್ಯಾಯವಾದ ಮಾಯಾಚಕ್ರ, ಭೂದೇವಿಯು ಮಾಯಾ ಸ್ವರೂಪವನ್ನು ತಿಳಿಸಬೇಕೆಂದು ಶ್ರೀ ವರಾಹನನ್ನು ಪ್ರಾರ್ಥಿಸಿದುದು, ಮಾಯೆಯ ಶಕ್ತಿವ್ಯಾಪನೆ ಮತ್ತು ಕಾರ್ಯಗಳು, ವಿಷ್ಣುಮಾಯೆಯನ್ನು ತಿಳಿಯುವ ಆಸೆಯಿಂದ ಬೇಡಿತಿಯ ಜನ್ಮವನ್ನು ಪಡೆದವನಂತಾದ ಸೋಮಶರ್ಮನೆಂಬ ಮುನಿಯ ಚಿತ್ರ ಚರಿತ್ರೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಮುಂದುವರಿಸಿ ಹೇಳುತ್ತಾನೆ, ಆ ಬ್ರಾಹ್ಮಣ ಋಷಿಗೆ ಪೂರ್ವದಂತೆ ಜ್ಞಾನ ಉಂಟಾದುದರಿಂದ ಹಿಂದೆ ತಾನು ಎಲ್ಲಿಟ್ಟಿದ್ದನೋ ಅಲ್ಲಿ ನೋಡಲಾಗಿ ವಸ್ತ್ರ ವಸ್ತು ಭಾಂಡ ಕಮಂಡಲು ತ್ರಿದಂಡಗಳು ಅಲ್ಲೇ ಕಾಣಿಸಿದವು. ಹಿಂದಿನಂತೆಯೇ ಎಲ್ಲವನ್ನೂ ನೋಡಿದನು. ಬಳಿಕ ಹಿಂದಿನಂತೆಯೇ ವಿಷ್ಣುಮಾಯೆಯನ್ನು ತಿಳಿಯಲು ಬಯಸಿದ ಆ ತಪಸ್ವಿಯು ಗಂಗೆಯ ಉತ್ತರ ದಡದಲ್ಲಿದ್ದ ತನ್ನ ವಸ್ತ್ರವನ್ನು ಲಜ್ಜೆಯಿಂದ ತೆಗೆದುಕೊಂಡನು. ಯೋಗವನ್ನು ಚಿಂತಿಸುತ್ತ ಗಂಗೆಯ ಮರಳು ದಿಣ್ಣೆಯಲ್ಲಿ ಕುಳಿತುಕೊಂಡು ಬಳಿಕ ತನ್ನನ್ನು ತನ್ನ ತಪಸ್ಸಿನಿಂದ ಆಗ ಆದುದನ್ನು ಅರಿತನು. ಪಾಪಿಯಾದ ನಾನು ಮಾಡಲು ಕಷ್ಟವೂ ನಿಂದ್ಯವೂ ಆದ ಯಾವ ಕರ್ಮವನ್ನು ಮಾಡಿದೆನೋ ಛೆ ಎಂದು ತನ್ನನ್ನು ದೂಷಿತನನ್ನಾಗಿ ಚೆನ್ನಾಗಿ ನಿಂದಿಸಿಕೊಂಡನು. ನಾನು ಏತರಿಂದ ಈ ಸ್ಥಿತಿಯನ್ನು ಪಡೆದೆನೋ? ಆಚಾರವೂ ಹಾಳಾಯಿತು. ಬೇಡರ ಕುಲದಲ್ಲಿ ಹುಟ್ಟಿದೆನು. ಭಕ್ಷ್ಯಾಭಕ್ಷ್ಯಗಳನ್ನು ತಿಂದೆನು. ಜಲಭೂಮ್ಯಾಕಾಶಚರಗಳಾದ ಪ್ರಾಣಿಗಳನ್ನು ಕೊಂದೆನು. ಕುಡಿಯಬಾರದುದನ್ನು ಕುಡಿದೆನು. ಮಾರಬಾರದುದನ್ನು ಮಾರಿದೆನು.
ಅಗಮ್ಯ ಗಮನವನ್ನು ಮಾಡದೆಯೂ ಆಡಬಾರದುದನ್ನು ಆಡದೆಯೂ ಇರಲಿಲ್ಲ. ಮನೆಯಲ್ಲಿ ಉಣ್ಣಬಾರದುದನ್ನು ಉಂಡುದರಲ್ಲಿ ಸಂದೇಹವಿಲ್ಲ. ಬೇಡನಿಂದ ಗಂಡು ಹೆಣ್ಣು ಮಕ್ಕಳನ್ನು ಪಡೆದೆನು. ಈ ಬಗೆಯ ಬೇಡಿತಿಯ ದಸೆಯು ನನಗೆ ಏತರಿಂದ ಉಂಟಾಯಿತೋ, ಅಂತಹ ಯಾವ ತಪ್ಪನ್ನು ಮಾಡಿದೆನೋ ಅದನ್ನು ಚಿಂತಿಸುತ್ತೇನೆ ಎಂದುಕೊಳ್ಳುತ್ತಿದ್ದನು. ಭೂದೇವಿ, ಈ ನಡುವೆ ಸಿಟ್ಟಿನಿಂದ ಮೈಮರೆತ ಬೇಡನು ಮಕ್ಕಳೊಡಗೂಡಿ ಆ ಮಾಯಾತೀರ್ಥಕ್ಕೆ ಬಂದನು. ಅಲ್ಲಿ ಅವನು ಶುಭನೇತ್ರೆಯೂ ಭಕ್ತಿಯುತಳೂ ಆದ ತನ್ನ ಹೆಂಡತಿಯನ್ನು ಹುಡುಕಿದನು. ಅಲ್ಲಿ ತಪಸ್ಸು ಮಾಡುತ್ತಿದ್ದ ಒಬ್ಬೊಬ್ಬ ಋಷಿಯನ್ನು ಅವನು ಕೈಯಲ್ಲಿ ಕೊಡವನ್ನು ಹಿಡಿದುಕೊಂಡು ನೀರಿಗಾಗಿ ಗಂಗೆಯ ಹತ್ತಿರ ಬಂದ ನನ್ನ ಹೆಂಡತಿಯನ್ನು ನೋಡಿದಿರಾ ಎಂದು ಕೇಳಿದನು. ಅಲ್ಲಿ ಮಾಯಾತೀರ್ಥಕ್ಕೆ ಬಂದವರೆಲ್ಲರೂ ಹೊಸ ಋಷಿಯನ್ನು ಇಟ್ಟಂತೆಯೇ ಇದ್ದ ಕೊಡವನ್ನು ನೋಡಿದರು. ಬೇಡನು ತನ್ನ ಪ್ರಿಯೆಯನ್ನು ಕಾಣದೆ ಅಲ್ಲಿದ್ದ ಬಟ್ಟೆಯನ್ನು ಕೊಡವನ್ನು ಮಾತ್ರ ಕಂಡು ದುಃಖದಿಂದ ಬೆಂದು ಕರುಣೆಯುಂಟಾಗುವಂತೆ ಅತ್ತನು. ಈ ಬಟ್ಟೆಯು ಕೊಡವು ಹೊಳೆಯ ದಡದಲ್ಲಿಯೇ ಇದೆ. ಇಲ್ಲಿಗೆ ಬಂದ ಹೆಂಡತಿಯು ಕಾಣಿಸುವುದಿಲ್ಲ. ನಾಲಗೆಯ ಚಾಪಲ್ಯದ ಯಾವುದೋ ಜಲಚರವು ಸ್ನಾನ ಮಾಡುತ್ತಿದ್ದ ಆ ಶೋಚನೀಯಳಾದ ಅಬಲೆಯನ್ನು ನೀರ ಮಧ್ಯಕ್ಕೆ ಎಳೆದುಕೊಂಡು ಹೋಗಿರಬೇಕು. ಇಲ್ಲವಾದರೆ ಗಂಗಾತೀರಕ್ಕೆ ಬಂದವಳನ್ನು ಪಿಶಾಚಿಯೋ ಭೂತ ರಾಕ್ಷಸರೋ ತಿಂದರೋ, ರೋಗವು ನೀರೊಳಕ್ಕೆ ಸೆಳೆಯಿತೋ? ನಾನು ಯಾವಾಗಲೂ ನಿನಗೆ ಅಪ್ರಿಯವಾದ ಮಾತನಾಡಿಲ್ಲ. ಕನಸಿನಲ್ಲಿಯೂ ಹಿಂದೆಂದೂ ನಿನಗೆ ಅಹಿತವನ್ನು ಹೇಳಿಲ್ಲ. ನಾನು ಪೂರ್ವದಲ್ಲಿ ಬಹು ಸಂಕಟಕರವಾದ ಯಾವ ಪಾಪಕರ್ಮವನ್ನು ಮಾಡಿದೆನೋ, ಯಾವುದರಿಂದ ನನ್ನ ಹೆಂಡತಿಯು ನನ್ನ ಮುಂದೆ ಕಾಣಿಸದೆ ದುರ್ಗತಿಯನ್ನು ಪಡೆದಳೋ? ಸುಂದರಿ, ನನ್ನ ಕಾಂತೆ, ನನ್ನ ಮನದನ್ನೇ ಬಾ. ಹೆದರಿ ಅಲ್ಲಲ್ಲಿ ದುಃಖಪಡುತ್ತಿರುವ ಬಾಲಕರನ್ನು ನೋಡು.
ಸುಂದರಿ, ನನ್ನನ್ನು ನೋಡು. ಬಹಳ ಚಿಕ್ಕವರಾದ ಮೂವರು ಗಂಡು ಮಕ್ಕಳನ್ನು, ನಾಲ್ವರು ಹೆಣ್ಣು ಮಕ್ಕಳನ್ನು, ಎಲ್ಲರನ್ನೂ ನೋಡು. ನನಗೆ ಮಾನವನ್ನು ಕೊಡುವವಳೇ, ನಿನ್ನಲ್ಲಿ ಬಹಳ ಆಸೆಯುಳ್ಳ ಈ ನಮ್ಮ ಮಕ್ಕಳು ಅಳುತ್ತವೆ. ನಿತ್ಯವೂ ಪಾಪವನ್ನು ಮಾಡುವ ನನ್ನ ಈ ಬಾಲೆಯರನ್ನು ರಕ್ಷಿಸು ಕಲ್ಯಾಣಿ. ನನ್ನಲ್ಲಿ ಭಕ್ತಿಯಿಂದಿದ್ದ ನೀನು ನಾನು ಹೆಚ್ಚಾಗಿ ಹಸಿವು ಬಾಯಾರಿಕೆಗಳುಳ್ಳವನೆಂಬುದನ್ನು ಬಲ್ಲೆ ಎಂದು ಹೇಳಿ ಅತ್ತನು. ಹೀಗೆ ಗೋಳಾಡುತ್ತಿದ್ದ ಆ ಬೇಡನನ್ನು ನೋಡಿ ಬ್ರಾಹ್ಮಣನು ನಾಚಿಕೆಯಿಂದ, ಬೇಡನೆ, ಅವಳಿಲ್ಲ, ಹೋಗು, ನಿನ್ನ ಸುಖವನ್ನು ಯೋಗವನ್ನು ತೆಗೆದುಕೊಂಡು ಅವಳು ಹಿಂದಕ್ಕೆ ಬಾರದಿರಲು ಹೋದಳು ಎಂದನು. ಆದರೂ ಅಲ್ಲಿ ಅಳುತ್ತಿದ್ದ ಅವನನ್ನು ನೋಡಿ ಕರುಣೆಯಿಂದ ಆರ್ದ್ರನಾದ ಆ ಋಷಿಯು, ಹೋಗು, ಏಕೆ ದುಃಖಿಸುತ್ತೀಯೇ? ಆ ಮಕ್ಕಳನ್ನು ಬಗೆ ಬಗೆಯ ಆಹಾರಗಳಿಂದ ಕಾಪಾಡು. ಮಕ್ಕಳನ್ನು ನೀನು ಎಂದಿಗೂ ಕೈ ಬಿಡಕೂಡದು ಎಂದು ಹೇಳಿದನು. ಸನ್ಯಾಸಿಯ ಮಾತನ್ನು ಕೇಳಿ ಬೇಡನು ಶೋಕಾಕುಲನಾಗಿ ಇಂಪಾದ ಮಾತಿನಿಂದ ಅವನ ಸನ್ನಿಧಿಯಲ್ಲಿ, ಅಹೋ ಮುನಿವರ ಶ್ರೇಷ್ಠನೇ, ಧರ್ಮಿಷ್ಠರಲ್ಲಿ ಮೇಲಾದವನೇ, ಬ್ರಾಹ್ಮಣನೇ, ಇನಿದಾದ ಅಕ್ಷರಗಳಿಂದ ಕೂಡಿದ ಮಾತುಗಳಿಂದ ನನ್ನನ್ನು ಸಂತೈಸಿದ್ದೀಯೇ ಎಂದನು. ಸತ್ಯವಾದ ವ್ರತಗಳನ್ನಾಚರಿಸುವ ಆ ಮುನಿಯು ಬೇಡನ ಮಾತನ್ನು ಕೇಳಿ, ಅಳಬೇಡ, ನಿನಗೆ ಒಳ್ಳೆಯದನ್ನು ಹೇಳುತ್ತೇನೆ. ನಾನೇ ನಿನ್ನ ಆ ಪ್ರಿಯೆಯಾಗಿದ್ದೆನು. ಗಂಗಾತೀರಕ್ಕೆ ಬಂದು ನಾನು ಋಷಿಯಾಗಿ ಮಾರ್ಪಟ್ಟಿದ್ದೇನೆ ಎಂದನು. ಸನ್ಯಾಸಿಯ ಮಾತನ್ನು ಕೇಳಿ ಸಂತಾಪವನ್ನು ಕಳೆದುಕೊಂಡ ಬೇಡನು ಮೆದು ನುಡಿಯಿಂದ ಅವನನ್ನು ಕುರಿತು ಹೀಗೆ ಹೇಳಿದನು. ಬ್ರಾಹ್ಮಣೋತ್ತಮನೇ, ಇದೇನು ಎಂದೂ ಕಾಣದುದನ್ನು ಹೇಳುತ್ತೀಯೇ? ಈಗಾದಂತೆ ಹೆಂಗಸು ಗಂಡಸಾಗುವುದು ಯಾವಾಗಲಾದರೂ ಉಂಟೆ? ಬೇಡನ ಮಾತನ್ನು ಕೇಳಿ ದುಃಖದಿಂದ ಮೈಮರೆತ ಬ್ರಾಹ್ಮಣನು ಆ ಗಂಗೆಯ ದಡದಲ್ಲಿಯೇ ಅವನನ್ನು ನೋಡಿ, ನಿನ್ನ ಈ ಮಕ್ಕಳನ್ನು ಕರೆದುಕೊಂಡು ಬೇಗನೆ ನಿನ್ನೆಡೆಗೆ ಹೋಗು, ಎಲ್ಲರಲ್ಲಿಯೂ ಕ್ರಮವಾಗಿ ಪ್ರೀತಿಯನ್ನಿಡಬೇಕು ಎಂದು ಇಂಪಾದ ಮಾತನಾಡಿದನು.
ಋಷಿಯು ಹೀಗೆ ಪ್ರೇರಿಸಿದರೂ ತಿಳಿದುಕೊಳ್ಳದ ಆ ಬೇಡನು ಇಂಪಾದ ಮಾತಿನಿಂದ ಆ ಬ್ರಾಹ್ಮಣೋತ್ತಮನನ್ನು ಕುರಿತು ಮರುನುಡಿದನು. ನೀನು ಹಿಂದೆ ಯಾವ ಪಾಪಕರ್ಮವನ್ನು ಮಾಡಿದೆ? ನನ್ನೊಡನೆ ಹೇಳಿದ ಸ್ತ್ರೀತ್ವವು ನಿನಗೆ ಹೇಗೆ, ಯಾವ ದೋಷದಿಂದ ಉಂಟಾಯಿತು? ನೀನು ಹೆಂಗಸಾಗಿದ್ದು ಮತ್ತೆ ಹೇಗೆ ಗಂಡಸಾದೆ? ಕೇಳುತ್ತಿರುವ ನನಗೆ ಇದನ್ನು ಹೇಳು. ಈ ಬಗೆಯ ಬೇಡನ ಮಾತನ್ನು ಕೇಳಿ ಶ್ಲಾಘ್ಯವ್ರತಿಯಾದ ಆ ಋಷಿಯು ಮಾಯಾತೀರ್ಥ ಜಲದಲ್ಲಿ ಚಲಿಸುವ ಅವನಿಗೆ ಇಂಪಾಗಿ ಮುಂದಿನಂತೆ ಹೇಳಿದನು. ಬೇಡನೆ, ನನ್ನ ಕಥೆಯನ್ನು ನಿಜವಾಗಿ ಹೇಳುತ್ತೇನೆ ಕೇಳು. ನಾನು ನಿಜವಾಗಿಯೂ ಎಂದೂ ಯಾವ ಪಾಪಕರ್ಮವನ್ನು ಸ್ವಲ್ಪವೂ ಮಾಡಲಿಲ್ಲ. ಒಂದು ಹೊತ್ತು ಮಾತ್ರ ಊಟ ಮಾಡುತ್ತಾ ಅಭಕ್ಷ್ಯವಾದುದನ್ನು ಬಿಟ್ಟು ನಡೆದೆನು. ಲೋಕನಾಥನೂ ಜನಾರ್ದನನೂ ಆದ ಆ ದೇವನ ಸಂದರ್ಶನವನ್ನು ಬಯಸಿದ ನಾನು ಅವನನ್ನು ಹಲವು ಕರ್ಮಗಳಿಂದಲೂ ಆರಾಧಿಸಿದೆನು. ಬಳಿಕ ಬಹುಕಾಲದ ಮೇಲೆ ಆ Vishnu ವಿನ ದರ್ಶನವಾಯಿತು. ಬಳಿಕ ಆ ದೇವನು ಹಲವು ಬಗೆಯ ವರಗಳನ್ನು ಕೊಡುವುದಾಗಿ ಸಂತೈಸಿದನು. ಅವನು ಕೊಡುವ ವರವನ್ನು ನಾನು ಇಷ್ಟಪಡಲಿಲ್ಲ. ವಿಭು, ಪ್ರಣತವತ್ಸಲನೇ, Vishnu ವೇ, ನನಗೆ ಮಾಯೆಯನ್ನು ತೋರಿಸು ಎಂದೆನು. Vishnu ವು, ಬ್ರಾಹ್ಮಣನೇ, ಮಾಯೆಯನ್ನು ನೋಡುವುದು ಬೇಡ ಎಂದನು. ನಾನು ಮತ್ತೆ ಮತ್ತೆ ನನ್ನ ಪ್ರೀತಿಯಿಂದ ತೋರಿಸು ಎಂದೆನು. ಬಳಿಕ ಆ ದೇವನು, ಆದರೆ ನೀನು ಕುಬ್ಜಾಮ್ರಕ ಕ್ಷೇತ್ರಕ್ಕೆ ಹೋಗು, ಅಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡಿ ಮಾಯೆಯನ್ನು ಚೆನ್ನಾಗಿ ನೋಡುವೆ ಎಂದು ಹೇಳಿ ಕಣ್ಮರೆಯಾದನು. ನಾನು ಮಾಯೆಯನ್ನು ತಿಳಿಯುವ ಅತ್ಯಾಶೆಯಿಂದ ಗಂಗಾತೀರಕ್ಕೆ ಬಂದು ದಂಡ ಕಮಂಡಲ ವಸ್ತ್ರಗಳನ್ನು ಜಾಗರೂಕತೆಯಿಂದ ದಡದಲ್ಲಿಟ್ಟು ಬಳಿಕ ಸ್ನಾನ ವಿಧಿಯಿಂದ ನಿರ್ಮಲವಾದ ಗಂಗೆಯ ನೀರಿನಲ್ಲಿ ಮುಳುಗಿದೆನು.
ಅಲ್ಲಿ ಇದೇನು, ಏಕೆ ಹೀಗಾಗುತ್ತದೆ ಎಂಬುದೊಂದನ್ನೂ ಸ್ವಲ್ಪವೂ ತಿಳಿಯೆನು. ಬೇಡಿತಿಯ ಹೊಟ್ಟೆಯಲ್ಲಿ ಹುಟ್ಟಿ ಬಳಿಕ ನಿನ್ನ ಹೆಂಡತಿಯಾದೆನು. ಮತ್ತೆ ಯಾವುದೋ ಕಾರಣದಿಂದ ಈ ಗಂಗೆಯ ನೀರಲ್ಲಿಳಿದು ಸ್ನಾನ ಮಾಡಿ ಒಡನೆಯೇ ಹಿಂದಿನಂತೆಯೇ ನಾನು ಋಷಿಯಾಗಿರುವುದನ್ನು ನೋಡಿದೆನು. ಬೇಡನೆ, ಕಮಂಡಲು, ವಸ್ತ್ರ, ಪಾತ್ರೆಗಳು ಹಿಂದಿನಂತೆಯೇ ಇವೆ ನೋಡು. ನಿನ್ನ ಮನೆಯಲ್ಲಿದ್ದುಕೊಂಡು ಸುಮಾರು 50 ವರ್ಷದವಳಾದೆನು. ಆದರೂ ಇದುವರೆಗೆ ದಂಡ ವಸ್ತ್ರಾದಿಗಳು ಸ್ವಲ್ಪವೂ ಹಳೆಯವಾಗಿ ಕೆಟ್ಟು ಹೋಗಿಲ್ಲ ಅಥವಾ ಗಂಗೆಯಿಂದ ಕೊಚ್ಚಿ ಹೋಗಿಯೂ ಇಲ್ಲ. ಋಷಿಯು ಹೀಗೆನಲು ಬಳಿಕ ಬೇಡನು ಕಾಣಿಸಲೇ ಇಲ್ಲ. ಅಲ್ಲಿದ್ದ ಅವನ ಮಕ್ಕಳಲ್ಲಿಯೂ ಯಾರೊಬ್ಬರೂ ಕಾಣಿಸದೇ ಹೋದರು. ದೇವಿ, ಬಳಿಕ ಆ ಬ್ರಾಹ್ಮಣನು ಎತ್ತಿದ ತೋಳುಗಳು ಊರ್ಧ್ವಶ್ವಾಸವೂ ಉಳ್ಳವನಾಗಿ ವಾತಾಹಾರನಾಗಿ ದೃಢವಾದ ತಪಸ್ಸನ್ನು ಮಾಡುತ್ತಿದ್ದನು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 125ನೆಯ ಅಧ್ಯಾಯದ ಚತುರ್ಥ ಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.